ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವಂತೆ ನವರಾತ್ರಿ ಹಬ್ಬ ಶುರುವಾಗಿ ಈಗ 6 ದಿನ ಕಳೀತು. ಹಾಗೆಯೇ ಇನ್ನು ನಾವು 3ರಿಂದ 4 ದಿನ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ 10ನೇ ದಿನ ದಶಮಿ, ಅಂದರೆ ವಿಜಯದಶಮಿಯನ್ನು ನಾವು ಆಚರಣೆ ಮಾಡ್ತೀವಿ. ಈ ಒಂದು ನವರಾತ್ರಿಯಲ್ಲಿ ನಾವು ತುಂಬಾ ಮುಖ್ಯವಾಗಿ ಪೂಜಿಸುವಂಥದ್ದು ದುರ್ಗೆ. ದುರ್ಗೆ ಅಂದರೆ ಜಗನ್ಮಾತೆ, ಜಗನ್ಮಾತೆ ಅಂದರೆ ಪಾರ್ವತಿಯ ಒಂದು ಸ್ವರೂಪ. ಹೀಗೆ ದುರ್ಗಾದೇವಿ 9 ಅವತಾರಗಳನ್ನು ತಾಳಿ ದುಷ್ಟರನ್ನು ಶಿಕ್ಷಿಸ್ತಾಳೆ ಅಂತ ಹೇಳಾಗುತ್ತೆ. ಅದೇ ಕಾರಣದಿಂದ ನಾವು ನವರಾತ್ರಿ ಹಬ್ಬವನ್ನು ತುಂಬಾ ಚೆನ್ನಾಗಿ ಆಚರಣೆ ಮಾಡಿ ವಿಜಯದಶಮಿ ಅಂದರೆ ತಾಯಿ ಮಹಿಷಾಸುರ ಅಥವಾ ದುಷ್ಟರನ್ನು ಸಂಹರಿಸಿದಂತಹ ಒಂದು ದಿನವನ್ನು ನಾವು ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ. ಹೀಗಾಗಿ ಈ ಒಂದು ನವರಾತ್ರಿಗಳಲ್ಲಿ ನಾವು ತಾಯಿಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ತಾಯಿ ಅಂದರೆ ದುರ್ಗೆ, ದುರ್ಗೆ ಅಂದರೆ ಒಂದು ಶಕ್ತಿ. ಈ ಒಂದು ಶಕ್ತಿ ನಮ್ಮ ಪ್ರಕೃತಿಯಲ್ಲೂ ಇದೆ ಅಥವಾ ನಮ್ಮ ಪ್ರಕೃತಿಯೇ ಒಂದು ಶಕ್ತಿ. ಹೀಗೆ ಸರ್ವ ಲೋಕವನ್ನು ರಕ್ಷಿಸುವಂಥವಳು ತಾಯಿ ದುರ್ಗೆ. ಮತ್ತು ಒಂದು ಲೋಕದಲ್ಲಿ ಇರುವಂತಹ ಎಲ್ಲ ದೇವಾನುದೇವತೆಗಳಿಗೆ ಶಕ್ತಿಯನ್ನು ಕೊಡುವಂತಹದ್ದು ದುರ್ಗೆ. ಅಂತಹ ಒಂದು ದುರ್ಗೆ 18 ಶಕ್ತಿ ಪೀಠಗಳನ್ನು ಹೊಂದಿದ್ದಾಳೆ. ಅಂದರೆ ಈ ಒಂದು 18 ಶಕ್ತಿ ಪೀಠಗಳಲ್ಲಿ ವಿಶೇಷವಾಗಿ ತಾಯಿ ದುರ್ಗೆಯನ್ನು ಪೂಜೆ ಮಾಡಲಾಗುತ್ತೆ. ಹಾಗಾಗಿ ಈ ನವರಾತ್ರಿಯ ದಿನ ಅಥವಾ ನವರಾತ್ರಿಯ ಸಂಜೆಯಲ್ಲಿ ಅಥವಾ ಬೆಳಿಗ್ಗೆ ನಾವು ಶಕ್ತಿ ದೇವತೆಯ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ತಾಯಿ ವಿಶೇಷವಾಗಿ ನಮಗೆ ಅನುಗ್ರಹ ನೀಡ್ತಾಳೆ ಅನ್ನೋದ್ರಲ್ಲಿ ಒಂದು ಯಾವುದೇ ಸಂಶಯ ಇರೋದಿಲ್ಲ. ಏಕೆಂದರೆ ಪ್ರತಿನಿತ್ಯ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬಹುದು ಅಥವಾ ಮಂಗಳವಾರ ಶುಕ್ರವಾರ ಹೇಳ್ಕೊಳ್ಬಹುದು. ಸಾಧ್ಯ ಆಗಲಿಲ್ಲ ಅಂದರೆ ಈ ಒಂದು ನವರಾತ್ರಿಗಳಲ್ಲಿ ಒಂದು ವಿಶೇಷವಾದ ಶ್ಲೋಕವನ್ನು ನಾವು ಪಾರಾಯಣ ಮಾಡಬೇಕು. ಆ ಒಂದು ಶ್ಲೋಕವನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಶ್ಲೋಕವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಪಾರಾಯಣ ಮಾಡಿದ್ರೆ ತಾಯಿ ದುರ್ಗೆ ನಮ್ಮ ಹಿಂದೆನೇ ನಿಂತಿದ್ದಾಳೆ ಅನ್ನೋ ಒಂದು ಭಾಸ ನಮಗಾಗುತ್ತೆ. ಅಷ್ಟೊಂದು ಶಕ್ತಿಯುತವಾದ ಒಂದು ಸ್ತೋತ್ರ ಇದು. ಯಾರು ಬೇಕಾದರೂ ಯಾವಾಗ ಬೇಕಾದರೂ ಈ ಒಂದು ಸ್ತೋತ್ರವನ್ನು ಪಠನೆ ಮಾಡಬಹುದು. ಇನ್ನು ಪ್ರತಿ ಶುಕ್ರವಾರ ಅಂತೂ ಸಾಯಂಕಾಲದಲ್ಲಿ ನಾವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡೋದಾಗ್ಲಿ ಅಥವಾ ಮಂಗಳವಾರದ ದಿನ ಸಾಯಂಕಾಲ ಅಥವಾ ಬೆಳಿಗ್ಗೆ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡೋದಾಗ್ಲಿ ತುಂಬಾ ಒಳ್ಳೆಯದು ಅಂತ ಹೇಳಾಗುತ್ತೆ. ಇದು ನಮಗೊಂದು ಶಕ್ತಿಯನ್ನು ನೀಡುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಮನಸ್ಸಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನು ಸಹ ದೂರ ಮಾಡುತ್ತೆ. ಅಂತಹ ಒಂದು ಪ್ರಾಮುಖ್ಯತೆ ಈ ಒಂದು ಸ್ತೋತ್ರಕ್ಕಿದೆ. ಇದು 18 ಶಕ್ತಿ ಪೀಠಗಳಲ್ಲಿ ಇರುವಂತಹ ತಾಯಿ ದುರ್ಗೆಯನ್ನು ಹೊಗಳುವಂತಹ ಒಂದು ಶ್ಲೋಕ.
ಈ ಒಂದು ಶ್ಲೋಕವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡಿದ್ರೆ ಸಾಕಷ್ಟು ಬದಲಾವಣೆಗಳನ್ನು ಜೀವನದಲ್ಲಿ ತಂದುಕೊಳ್ಬಹುದು. ಅಷ್ಟೇ ಅಲ್ಲ ಸ್ನೇಹಿತರೆ, ನಾನು ಹೋದ ವರ್ಷ ಅಂದರೆ ಹೋದ ವರ್ಷ ನವರಾತ್ರಿಯಲ್ಲಿ ಈ ಒಂದು ಸ್ತೋತ್ರವನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ತಾ ಇದ್ದೆ. ಎಷ್ಟೊಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಇತ್ತು ಅಂದರೆ ಅದನ್ನು ಹೇಳೋಕ್ಕಾಗಲ್ಲ. ಅಷ್ಟೊಂದು ಪಾಸಿಟಿವ್ ಎನರ್ಜಿಯನ್ನು ನಾವು ಅನುಭವಿಸ್ಬೋದು ಈ ಒಂದು ಸ್ತೋತ್ರದಿಂದ. ನಾನು ಮುಂಚಿತವಾಗಿ ಈ ಒಂದು ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಸಾಧ್ಯ ಆಗಲಿಲ್ಲ. ಇನ್ನೂ ನವರಾತ್ರಿ 3ರಿಂದ 4 ದಿನ ಇದೆ ಅಂತ ಈ ಒಂದು ಸ್ತೋತ್ರದ ಪರಿಚಯವನ್ನು ನಿಮಗೆ ಮಾಡ್ತಾ ಇದ್ದೀನಿ. ಹಾಗಾಗಿ ನಾಳೆಯಿಂದ ಪ್ರತಿನಿತ್ಯ ಈ ಒಂದು ಸ್ತೋತ್ರವನ್ನು ಮುಂಜಾನೆ ಮತ್ತು ಸಾಯಂಕಾಲ ಹೇಳ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ನವರಾತ್ರಿ ಮುಗಿದ ನಂತರವೂ ನೀವು ಶುಕ್ರವಾರ, ಮಂಗಳವಾರ ಸಾಯಂಕಾಲ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ತಾಯಿ ದುರ್ಗೆಯ ಒಂದು ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸ್ನೇಹಿತರೆ, ಈ ಒಂದು ಸ್ತೋತ್ರವನ್ನು ನಾನು ಈಗ ನಿಮಗೆ ಪಾರಾಯಣ ಮಾಡಿ ಹೇಳ್ತೀನಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಸ್ತೋತ್ರವನ್ನು ನಿಮಗೆ ಕೊಟ್ಟಿರ್ತೀನಿ, ನೀವು ನೋಡಿಕೊಂಡು ಹೇಳ್ಕೊಳ್ಬಹುದು. ಮೊದಲೇದಾಗಿ ಸ್ನೇಹಿತರೆ, ಲಂಕಾಯಾಂ ಶಾಂಕರೀ ದೇವಿ ಕಾಮಾಕ್ಷಿ ಕಾಂಚಿಕಾಪುರೇ ಪ್ರದ್ಯುಮ್ನೆ ಶೃಂಖಲಾ ದೇವಿ ಚಾಮುಂಡಾ ಕ್ರೌಂಚಪತ್ತನೆ ಅಲಂಪುರ್ಯಾಂ ಜೋಗುಳಾಂಬಾ ಶ್ರೀಶೈಲೇ ಭ್ರಮರಾಂಬಿಕಾ ಹರಿದ್ವಾರೇ ಕಾಮರೂಪಾ ಪೀಠಾಯಾಂ ಪುರುಹೂತಿಕೆ ಉಜ್ಜಯಿನ್ಯಾಂ ಮಹಾಕಾಲಿ ಪ್ರಯಾಗೆ ಮಾಧವೇಶ್ವರಿ ಜ್ವಾಲಾಯಾಂ ವೈಷ್ಣವೀ ದೇವಿ ಗಯೇ ಮಂಗಲಗೌರಿಕಾ ಓಡ್ಯಾನೆ ಗಿರಿಜಾದೇವಿ ಮಾಣಿಕ್ಯ ಚಿತ್ರಕೂಟಕೆ ಕೊಲ್ಹಾಪುರ್ಯಾಂ ಮಹಾಲಕ್ಷ್ಮೀ ಮಾಹುರ್ಯಾಮೇಕವೀರಿಕಾ ವಾರಾಣಸ್ಯಂ ವಿಶಾಲಾಕ್ಷ್ಮೀ ಕಾಶ್ಮೀರೇ ತು ಸರಸ್ವತಿ ಅಷ್ಟಾದಶಸು ಪೀಠೇಷು ಯೋಗಿನ್ಯೋ ದೇವನಿರ್ಮಿತಾ ತಾಸಾಂ ಶ್ರವಣಮಾತ್ರೇಣ ಮೃತ್ಯುದಾರಿದ್ರ್ಯನಾಶನಂ ಸರ್ವಸೌಭಾಗ್ಯದಂ ನೃಣಾಂ ಸರ್ವಕಾಮಫಲಪ್ರದಂ. ಸ್ನೇಹಿತರೆ, ಇಷ್ಟು ಈ ಒಂದು ಸ್ತೋತ್ರ. ಈ ಸ್ತೋತ್ರದಲ್ಲಿ ಕೊನೆಯಲ್ಲಿ ಹೇಳಲಾಗಿದೆ ತಾಸಾಂ ಶ್ರವಣ ಮಾತ್ರೇನ ಅಂದ್ರೆ ನಾವು ಈ ಒಂದು ಸ್ತೋತ್ರವನ್ನು ಕೇಳೋದ್ರಿಂದ ನಮ್ಮ ಮೃತ್ಯು ದಾರಿದ್ರ್ಯ ನಾಶ ಆಗುತ್ತೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಸರ್ವ ಸೌಭಾಗ್ಯದಂ ಋಣಾಂ ಸರ್ವ ಕಾಮ ಫಲಪ್ರದಂ ಅಂದರೆ ನಮಗೆ ಎಷ್ಟು ಸೌಭಾಗ್ಯ ದೊರೆಯುತ್ತೆ, ಅಷ್ಟೇ ಅಲ್ಲದೆ ನಮ್ಮ ಒಂದು ಮನೋಕಾಮನೆಗಳು ಸಹ ಈಡೇರುತ್ತೆ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ. ಹಾಗಾಗಿ ನಿಮಗೆ ಪಾರಾಯಣ ಮಾಡಲಿಕ್ಕೆ ಬರೆದಿದ್ದಂಥವರು ನಾನು ಹೇಳಿದ ಒಂದು ಶ್ಲೋಕವನ್ನು ಕೂತ್ಕೊಂಡು ಕೇಳಬಹುದು. ತುಂಬಾ ಮನಃಶಾಂತಿಯಿಂದ ಈ ಒಂದು ಶ್ಲೋಕವನ್ನು ಕೇಳಿದ್ರೆ ಎಷ್ಟು ಪಾಸಿಟಿವ್ ಎನರ್ಜಿಯನ್ನು ನೀವು ಅನುಭವಿಸ್ತೀರಾ ಅಂತ ನೀವೇ ಇದನ್ನು ಪರೀಕ್ಷೆ ಮಾಡಿ ನೋಡ್ಕೊಳ್ಬಹುದು ಸ್ನೇಹಿತರೆ.
ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಒಂದು ಸ್ತೋತ್ರ ಶಕ್ತಿ ದೇವತೆಯನ್ನು ಆರಾಧನೆ ಮಾಡುವಾಗ ಅಥವಾ ನೀವೊಂದು ರಾಹುಕಾಲದಲ್ಲಿ ಈ ಒಂದು ಸ್ತೋತ್ರವನ್ನು ತಾಯಿ ದುರ್ಗೆಯ ಒಂದು ದೇವಸ್ಥಾನದಲ್ಲಿ ಹೇಳ್ಕೊಳ್ಬಹುದು. ಈ ದುರ್ಗೆಯ ಅವತಾರಿಯಾದ ಬನಶಂಕರಿ ದೇವಸ್ಥಾನದಲ್ಲೂ ಕೂಡ ಹೇಳ್ಕೊಳ್ಬಹುದು. ಎಲ್ಲೂ ಆಗಲಿಲ್ಲ ಅಂದರೆ ಮನೆಯಲ್ಲೂ ಕೂಡ ರಾಹುಕಾಲದಲ್ಲಿ ಹೇಳ್ಕೊಳ್ಬಹುದು, ಅಥವಾ ನಿಮಗೆ ಸಾಯಂಕಾಲ ಕೂಡ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಇನ್ನೂ ವಿಶೇಷ ಅಂದರೆ ಈ ಒಂದು ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗೆಯನ್ನು ನಾವು ಆರಾಧನೆ ಮಾಡ್ತೀವಿ. ಹಾಗಾಗಿ ನವರಾತ್ರಿಯಲ್ಲಿ ಪ್ರತಿನಿತ್ಯ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಮತ್ತು ತುಂಬಾ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ನಮ್ಮ ಮನಸ್ಸಿನಲ್ಲಿರುವಂತಹ ಅಂಧಕಾರ ಅಥವಾ ನಕಾರಾತ್ಮಕ ದೂರಾಗುತ್ತೆ ಮತ್ತು ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಕೂಡ ನಮ್ಮ ಮನೆಯಲ್ಲಿ ಇರೋದಿಲ್ಲ. ಅಷ್ಟೊಂದು ಶಕ್ತಿಯುತವಾದ ಸ್ತೋತ್ರ, ಶಕ್ತಿ ಪೀಠಗಳನ್ನು ಹೊಂದಿರುವಂತಹ ಈ ಒಂದು ಸ್ತೋತ್ರವನ್ನು ಶಕ್ತಿ ದೇವತಾ ಸ್ತೋತ್ರ ಅಂತ ಕರಿತೀವಿ. 18 ಶಕ್ತಿ ಪೀಠಗಳಲ್ಲಿ ಇರುವಂತಹ ತಾಯಿಯ ಹೆಸರುಗಳನ್ನು ಹೇಳುವಂತಹ ಒಂದು ಸ್ತೋತ್ರ ಇದು. ಹೀಗಾಗಿ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.